ఎవరది ఎవరది అతగాడో కొడుకు కదా.
ఇప్పుడు దాకా మేకల్ని తినే పులిని చూసుంటారు. ఇప్పుడు పులుల్ని వేటాడే బెబ్బుల్ని చూస్తారు.
సూర్యుడికే కన్ను గప్పి సంచరి.
ಎಲ್ಲರೂ ನಮ್ಮ ರಿಪೋರ್ಟರ್ಸ್ ಇಂದ ಹಿಡಿದು ಎಲ್ಲ social media bloggers and plus our Janasena ಕಾರ್ಯಕರ್ತರ್ಸ್ as well as ನಮ್ಮ O B federation president N Jeerappa ಅವರು, ಹಾಗೆ ನಮ್ಮ ಚಿರಂಜೀವಿ ಫ್ಯಾನ್ಸ್ ಅಸೋಸಿಯೇಷನ್ ನಾಗೇಂದ್ರ ಅವರು ಆ್ಯಂಡ್ ಉಮೇಶ್ ಅವರು ಬಂದಿದ್ದಾರೆ, along with a lot of Pawan Kalyan fans. Lakshman ಅವರು ಬಂದಿದ್ದಾರೆ, ಸೊ ಚಂದ್ರಶೇಖರ್ ಅವರು ಬಂದಿದ್ದಾರೆ, ಸೀನಿಯರ್ ಲೀಡರ್. ಸೊ ಎಲ್ಲರೂ ಬಂದು ಈ ಮೂವಿನ ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ. It is a super duper hit. It is one of the best movies of Pawan Kalyan. ಈ ಮೂವಿ ತುಂಬ ಚೆನ್ನಾಗಿ ಶೂಟ್ ಮಾಡಿದ್ದಾರೆ. It is about our rich Indian history. ನಮ್ಮ ಇಂಡಿಯಾದಿಂದ ಯಾವ್ದ್ಯಾವುದು ಬೇರೆ ಬೇರೆ ದೇಶಕ್ಕೆ ಆ, ಏನು ಆ, ಕದ್ದು ನಮ್ಮ ಆಸ್ತಿಗಳೆಲ್ಲ ತಗೊಂಡು ಹೋಗಿದ್ದಾರೆ. ಸೊ ಈ ಥರ ಒಂದು ಮೂವಿ ನಮ್ಮ ಹಿಸ್ಟ್ರಿ ಬುಕ್ಕಲ್ಲೂ ಇಲ್ಲ. So I really recommend all the students, you know institution institution heads and all family members, youngsters, children, everybody to come and watch this movie. Why? Because this movie teaches us about the lost treasures of India and how many people have fought war and how many people have shed blood just to save our rich heritage, our culture, and our treasures. So please come, one and all, and experience this uh, beautiful curated movie. It is an historical fiction uh, acted by uh, none, none other than our Konidela Shri Pawan Kalyan Garu. And the beau- the story was beautifully curated by A M Ratnam Garu, and the music is fabulous, astounding, uh, the uh, by our uh, none other than Keeravani Garu. So please, I request one and all to come and experience this beautiful historical fiction. Thank you.
ಇತಿಹಾಸದಲ್ಲಿ ಇಡೀ ದೇಶದಲ್ಲಿ ಹಿಂದೂ ಧರ್ಮ ಉಳಿಬೇಕು, ಬೆಳೆಸಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಪವನ್ ಕಲ್ಯಾಣ್ರವರು ಅದ್ಭುತವಾಗಿ ಈ ಸಿನಿಮಾ ಸಿನಿಮಾದಲ್ಲಿ ಆ್ಯಕ್ಟಿಂಗನ್ನು ಮಾಡಿದ್ದಾರೆ. ಎಲ್ಲ ಮಕ್ಕಳು ಇಡೀ ದೇಶದಾದ್ಯಂತ ಎಲ್ಲ ಶಾಲಾ ಮಕ್ಕಳು, ಎಲ್ಲ ಕಾಲೇಜ್ ಹುಡುಗರು ಮತ್ತು ಹಿಂದೂ ಧರ್ಮವನ್ನು ಅರಿಬೇಕಾದ್ರೆ ಈ ಒಂದು ಚಲನಚಿತ್ರವನ್ನು ನೋಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಚಿರಂಜೀವಿ ಸಂಘದ ಅಧ್ಯಕ್ಷರು ನಾಗೇಂದ್ರ ಅವರಿದ್ದಾರೆ, ನಮ್ಮ ಆದಿಕೇಶ್ ಅವರ ಮೊಮ್ಮಗಳು ಮತ್ತು ಚೈತನ್ಯ ಟ್ರಸ್ಟ್ ಅಧ್ಯಕ್ಷರು ನಮ್ಮ ಚೈತನ್ಯ ಮೇಡಮ್ ಇದ್ದಾರೆ. ಮತ್ತು ಈ ಚಲನಚಿತ್ರವನ್ನು ಎಲ್ಲ ನೋಡಬೇಕು, ಎಲ್ಲ ವಯಸ್ಸು ಚಿಕ್ಕ ಹುಡುಗರಿಂದ ದೊಡ್ಡೋರ್ವರೆಗೂ ಈ ಚಲನಚಿತ್ರವನ್ನು ನೋಡಬೇಕು, ಹಿಂದೂ ಧರ್ಮ ಉಳಿಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಈ ಚಲನಚಿತ್ರವನ್ನು ನೋಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇದೊಂದು ಚಾರಿತ್ರಿಕವಾದ ಚಿತ್ರ. ಇದು ಸನಾತನ ಧರ್ಮನ ರಕ್ಷಣೆ ಮಾಡಬೇಕು. ನಮ್ಮ ಕರ್ನಾ ನಮ್ಮ ಇಂಡಿಯಾ ಸಪ ಸಂಪತ್ಭರಿತ ದೇಶ. ಸುಮಾರು ರಾಜರು ಕೊಳ್ಳೆ ಹೊಡ್ಕೊಂಡೋದ್ರೂ ಇಲ್ಲಿ ಇನ್ನೂ ಸಂಪತ್ತಿದೆ. ಅಂದರೆ ಎಷ್ಟೆಷ್ಟು ಕೋಟಿ ಸಂಪ ಎಷ್ಟೆಷ್ಟು ಕೋಟಿಗಳು ವಜ್ರ ವೈಡೂರ್ಯಗಳು ಸ ಒಳ್ಳೆ ಹೊಡ್ಕೊಂಡು ಹೋಗಿದ್ದಾರೆ ಅಂದರು ಈ ಚಲನಚಿತ್ರ ಉಳಿಸಿದ್ದಾರೆ. ಹಾಗೆ ಈ ಸನಾತನ ಧರ್ಮನ ಉಳಿಸೋದಕ್ಕೆ ನಮ್ಮ ಆಲ್ರೆಡಿ ನಮ್ಮ ಪವನ್ ಕಲ್ಯಾಣ್ ಅವರು ಡಿ ಸಿ ಎಮ್ ಆಗಿ ಉಳಿಸೋಕ್ಕೆ ತುಂಬ ತೆಲಂಗಾಣ ಆಗಲಿ, ಇಡೀ ತಮಿಳ್ನಾಡಾಗಲಿ, ಇಂಡಿಯಾದಲ್ಲಾಗಲಿ ಸನಾತನ ಉಳಿಸೋಕ್ಕೆ ಅನೇಕ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಈ ಒಂದು ಚಲನಚಿತ್ರಕ್ಕೆ ನಾನು ಈ ಕರ್ನಾಟಕ ಸರ್ಕಾರಕ್ಕಾಗಲಿ, ಕೇಂದ್ರ ಸರ್ಕಾರ ಅಭಿನಯ ನಾನು ಪ್ರಾರ್ಥನೆ ಮಾಡೋದಂದರೆ ಟ್ಯಾಕ್ಸ್ ಫ್ರೀ ಮಾಡಬೇಕು ಇದಕ್ಕೆ.
ಜೈ ಪವರ್ ಸ್ಟಾರ್, ಜೈ ಪವರ್ ಸ್ಟಾರ್, ಜೈ ಪವರ್ ಸ್ಟಾರ್, ಜೈ ಜನಸೇನಾ.
ಇವತ್ತು ಹರಿಹರ ವೀರಮಲ್ಲು
ಚೈತ್ರ ಮೇಡಮ್ ಅಭಿನಂದನೆ.
Silence, silence please
picture picture ನೋಡೋದಕ್ಕೆ ನಮ್ಮ D K Chaitanya Adikeshavulu ಮೊಮ್ಮಗಳು ಈ ಚಲನಚಿತ್ರವನ್ನು ನೋಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಒಂದು ಎರಡು ಸಾವಿರ ಜನಕ್ಕೆ.
sir, silence.
ಇದು super depot duper jubilee, diamond jubilee ಆಗಬೇಕು ಅಂತ ನಾನು ಕೋರ್ತಾ ಇದ್ದೀನಿ.
ಹಾಗೆ ಚೈತನ್ಯ ಟ್ರಸ್ಟು ಮೇಡಮ್ ಅವರು ಇವತ್ತಿನ ದಿನ ನಮ್ಮ ಹಿಂದೂ ಸನಾತನ ಧರ್ಮ ವಿಚಾರವಾಗಿ ಪ್ರತಿಯೊಬ್ಬರಿಗೂ ಉಚಿತವಾಗಿ ಟಿಕೆಟ್ಗಳನ್ನು ಕೊಟ್ಟು ಶೋ ನೋಡ್ಸೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಚೈತನ್ಯ ಮೇಡಮ್ ಅವ್ರಿಗೆ ನಮ್ಮ ಕನ್ನಡ ಜನತೆಯ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಹಾಗೆ ನಮ್ಮ ಪವರ್ ಸ್ಟಾರ್ ಪವನ್ ಕಲ್ಯಾಣ್ರವರು ಡೆಪ್ಯೂಟಿ ಸಿ ಎಮ್ ಆಗಿ ಆಂಧ್ರ ಪ್ರದೇಶವನ್ನು ಆಳ್ತಿದ್ದಾರೆ. ಹಾಗೆ ಈ ಚಿತ್ರದಲ್ಲಿ ತುಂಬ ಅದ್ಭುತವಾಗಿ ನಟಿಸಿದ್ದಾರೆ. ಏನು ಮೊಘಲರ ಆಳ್ವಿಕೆ ಯಾವ ಥರ ದಬ್ಬಾಳಿಕೆ ಮಾಡ್ತಿದ್ರು ನಮ್ಮ ಹಿಂದೂಗಳ ದೇವಸ್ಥಾನಗಳ ಮೇಲೆ ಆಗಲಿ, ನಮ್ಮ ಹಿಂದೂಗಳ ಮೇಲೆ ಆಗಲಿ, ಸಾಕಷ್ಟು ದಬ್ಬಾಳಿಕೆ ದೌರ್ಜನ್ಯಗಳನ್ನು ದೌರ್ಜನ್ಯಗಳನ್ನು ಮಾಡಿರೋದು ಚಿತ್ರದಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆದ್ದರಿಂದ ಪ್ರತಿಯೊಬ್ಬ ಭಾರತೀಯರು ಈ ಸಿನಿಮಾ ನೋಡ್ತಾ ಇದ್ರೆ ನಿಜವಾಗ್ಲೂ ರಕ್ತ ಕುದಿಯುತ್ತೆ ಅಂತ ಭಾರತೀಯರಿಗೂ ಅಷ್ಟೊಂದು ದೌರ್ಜನ್ಯವಾಗಿ ನಡ್ಕೊಂಡಿದ್ದಾರೆ ಆಗಿನ ಕಾಲದಲ್ಲಿ. ಹಾಗಾಗಿ ಪ್ರತಿಯೊಬ್ಬ ಭಾರತೀಯರು ಈ ಸಿನಿಮಾ ನೋಡ್ಬೇಕಂತ ನಮ್ಮ ಅನಿಸಿಕೆ. ಈ ಗೌರ್ ಸರ್ಕಾರನೂ ಕೂಡ ಈ ಸಿನಿಮಾಕ್ಕೆ ಏನು ಟ್ಯಾಕ್ಸ್ ಫ್ರೀ ಕೊಡಬೇಕಾಗಿ.
ఇది క్రూర మృగాలు తిరిగే చోటు.
గజం ఎదిరి అదిరే ఉద్యగం
ఆంది వచ్చేసింది.